ಕರ್ನಾಟಕದಾಗ ಯಾವ ಪುಣ್ಯಕ್ಷೇತ್ರ ಆಯ್ತೋ ಎಲ್ಲ ದೇವರುಗಳ ದರ್ಶನ ಮಾಡ್ಕೊಂಡ್ ಬಂದಿನ್ರಿ. ನಾನಾ ಅದೃಷ್ಟವಂತರ್ರಿ. ಅಂತಂದ್ರಾಗ ಕರಾವಳಿ ಬೀಚ್ಗಳನ್ನು ಎಲ್ಲಾ ಪ್ರವಾಸಕ್ಕೆ ಹೋಗಿ ಬಂದಿನ್ರಿ. ಆದ್ರ ನನ್ನ ಗಂಡ ಅಂತೂ ಎತ್ಲಾಗ ಹಾಳು ಬಿದ್ದು ಹೋದ್ನ ಅಂತ ಗೊತ್ತಿಲ್ಲ. ಆದ್ರೆ ಏನೇ ಹೇಳ್ರಿ, ಈ ಅಶ್ವತ್ಥ ಅಂತ ನನ್ನ ರೂಪ ನೋಡಿ ನನಗ ಪ್ರೀತಿ ಮಾಡ್ಬೇಕಂತ ಗಂಟು ಬಿದ್ದಾನ. ಅಷ್ಟೇ ಅಲ್ರಿ, ನನ್ನ ಗಂಡನ ಬಿಟ್ಟಿ ನನ್ನ ಜೊತೆ ಹೋಡು ಬಂದ್ಬಿಡು ಮದುವೆ ಮಾಡ್ಕೊಂತೀನಿ, ಏನ್ ಮಾಡ್ಬೇಕನ್ನೋದ ಚಿಂತಿ ಬಂದ್ಬಿಟ್ಟೈತ್ರಿ. ಈಗ
ಕಾಂತಾರ, ಏ ಕಾಂತಾರ,
ಬಂದಾ ಬಿಡ್ತ ನೋಡ್ರಿ ಇದು. ಆ ಹತ್ರ ಬರ್ಬೇಡ.
ಇಲ್ಲ ಅಂದ್ರ ನನಗೆ ತುಂಬಾ ಬೇಸರ. ಒಟ್ನಾಗ ನಾವಿಬ್ರು ಕೂಡಿ ಯಾವಾಗ ಮಾಡೋಣ
ಏ ಏನ್ ಮಾತಾಡಕತ್ತಿ ನೀನು? ಏನಂತ ಮಾಡೋಣ ಅಂದ್ರ
ಅದೇ ಸುಖ ಸಂಸಾರ.
ನೋಡ ಅಶ್ವಥ್, ನೀನು ಅಂದ್ರ ನನಗ ಬಹಳ ಪ್ರೀತಿ. ಆದ್ರ ನನ್ನ ಗಂಡನ ಕಂಡ್ರ ತರ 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 ತರ.
ಆ ನಿನ್ ಗಂಡನಿಗೆ ಯಾಕೆ ಹೆದರ್ತೀಯ ನನ್ನ ಖರ್ಜೂರ? ನಾನಿಲ್ವೇನೆ ಈ ನಿನ್ನ ಹಮ್ಮೀರ? ಆ ನಿನ್ ಗಂಡನ ಕಣ್ ತಪ್ಪಿಸಿ ಬಂದ್ ಬಿಡು ನನ್ನ ಬಂಗಾರ, ಗುಟ್ಟಾಗ್ ಸೇರ್ಬಿಡೋಣ ನಮ್ಮೂರ. ಈ ಕಂಡಕ್ಟರ್ ಡ್ಯೂಟಿ ಮಾಡಿ ಮಾಡಿ ಬೇಜಾರ್ ಬಂದೈತೆ ನನ್ನ ಸಿಂಗಾರ.
ಹಾ ಆಹಾ, ದೂರನೇ ಇರು, ರಜಾ ಹಾಕ ಬಂದಿ ಅಂದಂಗಾತು. ನೋಡ, ನಾನು ನನ್ನ ಗಂಡನ ಕಣ್ಣು ತಪ್ಪಿಸಿ ಕಾರವಾರಕ್ಕ ಹೋಡಿ ಬಂದಿನ.
ಚಿಂತೆ ಯಾಕೆ ಮಾಡ್ತೀಯ ನಮ್ಮೂರ್ ಮಂದಾರ?
ಹಾ
ನಡಿ ಬಾ ಹೋಗೋಣ ಸರ ಸರ.
ಊರ್ ಬಿಟ್ಟು ಇಲ್ಲೇನ್ ಮಾಡಾಕತ್ತಿ?
ಲುಂಗಿ ಸರಿ ಮಾಡ್ಕೊಳ ಹಿರಿಯ.
ಆ ಅದ್ ನಾ ಸರಿ ಮಾಡ್ಕೊಳ್ತೇನೆ, ಅದ್ ನನ್ಗೆ ಗೊತ್ತೈತಿ.
ಹಾ ಹಾ
ಮೊದ್ಲು ನೀನ್ ಸರಿ ಹೋಗ್ಬೇಕು ಅಲ್ಲ. ಊರ್ ಬಿಟ್ಟು ಇಲ್ಲೇನ್ ಮಾಡಾಕತ್ತಿ? ಆ ಆ ಗಂಡನ ಕಿಮ್ಮತ್ತೇ ಇಲ್ಲ ಏನ? ನನ್ಗೆ ಹೇಳ್ದೆ ಕೇಳ್ದೆ ಇಲ್ಲಿಗೆ ಬಂದ್ ನಿಂತಿಯಲ್ಲ, ಯಾಕ? ಏನ್ ಮಾಡಾಕತ್ತಿ ಇಲ್ಲಿ?
ಏ ನಿಮ್ಮ ಮೌನ ಹೆದಕಂಗ್ ಕತ್ತಿ ಒದ್ರದಂಗ ಒದ್ರತಿ. ಅಲ್ಲಲ್ಲೇ ಹಿರಿಯ, ನನ್ನ ಮ್ಯಾಗ ಅಷ್ಟು ಅನುಮಾನ ಪಡಕತ್ತಿ ನೋಡ. ಬಸ್ ಎಷ್ಟೊತ್ತಿಗೆ ಬರುತ್ತಂತ ಈ ಕಂಡಕ್ಟರ್ ಹತ್ರ ಕೇಳಕತ್ತಿದ್ನ.
ಯಾರು ಇವನು? ಕಂಡಕ್ಟ್ರ?
ಹೌದಾ?
ಇವ್ ನೋಡಿದ್ರೆ ಗುರ್ಕಾ ಕಂಡಂಗ್ ಕಾಣ್ತಾನ.
ಇಲ್ಲ, ಇವಾಗ ಒಂದಿಟ್ಟು ಶೇಪ್ ಚೇಂಜ್ ಆಗೈತಾಟ.
ಹಾ, ಇರ್ಲಿ ಬಿಡು. ಮತ್ತ ನಿಮ್ ಮಹಿಳಾ ಸಂಘದ ಹೆಂಗಸರು ಎಲ್ಲೋದ್ರ?
ಅವ್ರು ಒಂದು ಬಸ್ ಹತ್ಕೊಂಡು ಹೋದ್ರ.
ಅವ್ರು ಹೊತ್ಕೊಂಡು ಹೋದ್ರ ಅಂತ ನೀನ್ ಇವನ್ ಜೊತೆ ಮಾತಾಡ್ಕೊಂತ ನಿಂತ್ಕೊಂಡು ಏನ?
ಅಲ್ರಿ ಯಜಮಾನ್ರ, ಈಕಿ ನಿಮ್ನ ಹೆಂಡತಿ ಅದಾಳ, ಭಾಳ ಒಳ್ಳೆಯವಳು, ಪರಿಚಯದವ್ರು ಅಂತ ನನ್ನ ಹತ್ರ ಮಾತಾಡಕತ್ತೇಳ.
ಹೌದಾ?
ಬ್ಯಾರೆ ಹೆಂಗ್ಸಂಗಲ್ರಿ, ನಿಮ್ಮ ಆಕಿ ಇದ್ದಾಳಲ್ಲ ಭಾರಿ ಹುಷಾರದಾಳ.
ಹ? ಲೇ ಹುಷಾರದಳಂತ ಬಾರಿ ಹೊಗಳಾಕ್ ಹೋಗ್ಬೇಡ ನೋಡ. ಬಸ್ನಾಗ ಎಲ್ಲ ಹೆಂಗಸರ್ಕ ಬಣ್ಣನೆ ಮಾತುಗಳನ್ನಾಡಿ ಒಳಗ್ ಮಾಡೋ ಬಸ್ ಕಾಣ ಹಂಗ್ ಮಾಡಕ್ ಹೋಗ್ಬೇಡ ನೋಡ. ಇದೇ ಕೊನೆ. ನಾನಾಗಿದ್ದಕ್ಕ ಇಲ್ಲ ನಿನಗ ಸುಮ್ಮನೆ ಬಿಟ್ಟಿನಿ, ಅದೇ ಬೇರೆ ಆಗಿದ್ರ ಇಷ್ಟೊತ್ತು ನಿನ್ನ ಕಣ್ಣ ಖಾರ ಪುಡಿ ಆಗ್ತಿದ್ರು ಮಗನ.
ಅಲ್ಲೋ ಅಣ್ಣ, ನಾನೇ ತಪ್ಪಾಡೀನಿ. ಬಸ್ನಾಗ ಟೂರಿಗೆ ಬಂದಾಗ ಪರಿಚಯ ಆಗಿದ್ಲು ಒಂಟಿ ಹೆಣ್ಣು ಅಂತ. ಅಲ್ಲ, ಒಂಟಿ ಹೆಣ್ಣು ಎಲ್ಲಾರು ದಾರಿ ತಪ್ಪು ಹೋಗಿದ್ರ ನಿನ್ ಪಾಡಿ ಏನಾಗ್ಬೇಕಿತ್ತು?
ಲೇ ದಾರಿ ತಪ್ಪಾಕ ಅವಳೇನು ಅರಿಯದ ನಾರಿ ಅಲ್ಲ, ನನ್ನ ಬಾಳಿನ ಮದ ನಾರಿ, ಗೊತ್ತಾತಿಲ್ಲ? ಇದೇ ಕೊನೆ. ಈಕೇನಾದ್ರೂ ಎಲ್ಲಾದ್ರೂ ನೋಡೋದು ಮಾಡಿದ್ರ ಮಗನ ನಿನ್ನ ಕೈ ಕಾಲು ಕಾಲು ಮುರಿದು ಯಾಕೆ ಕೊಡ್ತೀನಿ ನೋಡು.
ಏ ಹಿರಿಯ, ಎದಕ್ಕಂಗ ಮಾತಾಡ್ತೀಯ?
ಏನ ಮತ್ತಿನ್ನೇನ್ ಮಾತಾಡ್ಬೇಕ?
ಪಾಪ ಸುಮ್ಮನೆ ನಿಂದ್ರಲ್ಲ. ಆ ಕಂಡಕ್ಟರ್ ಮಾರಿನಾರ ನೋಡು, ಪಾಪ ಸಣ್ಣ ಕೂಸಿದ್ದಂಗ ಐತದು. ಎಷ್ಟು ಒಳ್ಳೆ ಮನುಷ್ಯ ಇದ್ದಾನೆ ಗೊತ್ತೇನವ? ಪಾಪ ಏನೋ ಒಂದಿಟ್ಟು ಪರಿಚಯ ಅದಾವ, ಸಣ್ಣ ಕೂಸ ಅದು.
ಯಾರ ಇವು ಸಣ್ಣವಂತಿ ನೀನು? ಆ ಹೆಂಗಲ್ ಮ್ಯಾಗ ಹೆಗಲ್ ಮ್ಯಾಗ ಕುಂದ್ರದ್ರ ಕಿವಿಯಾಗ ಸೂಸು ಮಾಡೋ ಮಗ ಇವ.
ಶಿವ ಶಿವ, ಕಿವಿಯಾಗ ಮಾಡ್ತಾನ ಮತ್ತಾಗಾರ.
ಮತ್ತೇನ ಮತ್ತೆ ಸಣ್ಣವನ ಹಾಕತ್ತಿ ನೀನ?
ಹೇ ಪಾಪ ಏನೋ ಪರಿಚಯದವ ಅಂತ ಒಂದು ನಾಲ್ಕು ಮಾತು ಮಾತಾಡ್ತೀನಿ ನಾನು.
ಇನ್ನು ಕೆಲವು ದಿನಗಳಲ್ಲಿ ಜಾಡಿ ಆಗೋ ಮಾತನವ.
ಕಂಗ್ರಾಚುಲೇಷನ್.
ಈ ನಿಮ್ ಹೆಂಡತಿ ಅದಾಳಲ್ಲ, ಈಕಿ ಮೇಡ ಅನುಮಾನ ಪಡಕ್ ಹೋಗ್ಬೇಡಿ. ಈಕಿ ಶ್ರೀರಾಮಚಂದ್ರನ ಮಡದಿ ಇದ್ದಂಗ್ರಿ.
ಹೌದು ನೋಡ, ಸೀತಾಮಾತೆ.
ಲೇ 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 ಏ ಕಂಡಕ್ಟ್ರ, ಈ ದಾರಿ ಮ್ಯಾಗ ನನ್ನ ಹೆಂಡತಿ ಹೆಸರು ಜೋರಾಗಿ ಕೂಗಕ್ ಹೋಗ್ಬೇಡ, ಜನ ಅಪಾರ್ಥ ತಿಳ್ಕೊಂಡ್ಬಿಡ್ತಾರ.
ಏ ಕಾಮೇಶು, ನಿನಗ ಬೇಜಾರಾಯ್ತು.
ಬೇಜಾರಾಗದೆ ಇನ್ನೇನಾಗುತ್ತ ಮಾರಾಯ?
ಲೇ ಕಾಮೇಶು, ನಿನ್ನ ಹೆಂಡತಿ ನನ್ನ ಹೆಂಡತಿ ಅಂತ ತಿಳ್ಕೊಂಡೇನಾ?
ಲೇ ಕಮ್ಮಂಗಿ ನನ್ನ ಮಗನ, ನನ್ನ ಹೆಂಡತಿ ನಿನ್ನ ಹೆಂಡತಿನ? ಲೇ ಲೇ ಲೇ, ನಾವು ಪುಣ್ಯಾತ್ಮ, ನನ್ನ ಹೆಂಡತಿ ನನ್ನ ಹೆಂಡತಿ ಅಂತ ಜೋರಾಗಿ ಕೂಗ್ಬೇಡ ಲೇ. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡು, ಇಲ್ಲ ಅಂದ್ರೆ ಮಗನ ಒದ್ದೆ ಬಿಡ್ತೀನಿ ನೋಡ.
ಏ ಹಿರಿಯ, ಪಾಪ ನಿಲ್ಲ, ಬಹಳ ಒಳ್ಳೆ ಮನುಷ್ಯ ಇದ್ದಾನೆ, ಇದಕ್ಕಂಗ ಒದ್ರಕತ್ತಿದ್ದೀನಿ ನೀನು. ನೋಡ, ನೀನ ನನ್ನ ಗಂಡ, ನಾನಾ ನಿನ್ನ ಬಾಳಿನ ಬಂಗಾರ.
ಕಾಮೇಶು, ನಿನಗ ಬೇಜಾರಾಯ್ತು.
ಅಯ್ಯೋ ನನ್ನ ಮಗನ, ಯಾಕೆ ಇಷ್ಟೊಂದು ನನ್ನ ತಲೆ ತಿನ್ನಾಕತ್ತೀಯೋ? ಸುಮ್ಮನೆ ಹೋಗ್ತೀಯೋ ಏನೋ ಓದಿಲ್ಲ.
ಕಾಮೇಶು, ನಿನ್ನ ಹೆಂಡತಿ ನನ್ನ ಹೆಂಡತಿ ಅಂತ ತಿಳ್ಕೊಂಡೇನಾ?
ಅಯ್ಯೋ ಮಂಗೆ ನನ್ನ ಮಗನ,
ಶಿವನಿ ಶಂಭುಲಿಂಗ.
ಬಿಡಲೇ ಹಿರಿಯ, ಬಿಡ ಬಿಡ ಬಿಡ, ಪಾಪ.
ನಿನ್ನ ತಲೆ ಮ್ಯಾಗ ಮುಂದೆ ಹೋಗಿದ್ದೀನಿ ನೋಡಿ ನಾನು.
ಏ ಪಾಪ, ಅದಿನ್ನು ಇವಾಗ ಡ್ಯಾಡಿ ಆಗಕತ್ತೈತೆ, ಅದ್ರ ತಲೆ ಮೇಲೆ ಎದಕ್ಕಾಗ್ತಿ?
ಎಲ್ಲ ಎಲ್ಲ ನಿನ್ಗೋಸ್ಕರ ಆಗಿದ್ದಿದ್ದೆಲ್ಲ, ಬರೀ ಟೂರು ಟೂರು ಅಂತೇಳಿ. ಅಬ್ಬಾ, ಈಗ ಸಮಾಧಾನ ಆತ್ ನೋಡ್ ನಂಗೆ.
ಹಿರಿಯ
ಮುಟ್ಟಿದೆ ತಡ.
ನೋಡು, ಯಾವತ್ತಿದ್ರು ನೀನಾ ನನ್ನ ಬಂಗಾರ, ನೀನಾ ನನ್ನ ಸಿಂಗಾರ.
ಆದ್ರೂ ಒಂದ್ ಹೇಳಾಕತ್ತೀನಿ ನೋಡು, ಇವತ್ತು ಕೊನೆ.
ಆ
ಎಲ್ಲಾದ್ರೂ ಹೋಗೋದಾಗ್ಲಿ, ಬಸ್ ಕಂಡಕ್ಟರ್ ಮತ್ ಯಾರೇ ಪೊಲೀಸ್ ಯಾರೇ ಆಗ್ಲಿ, ಈ ಊರಾಗ ಯಾರಾದ್ರೂ ನೀನು ಮಾತಾಡ್ಸೋದಾಗ್ಲಿ ನೋಡೋದಾಗ್ಲಿ ಮಾಡಿದ್ರ ಪಕ್ಕ ನೋಡು, ನಾನು ನಿನ್ ಡ್ರೈವರ್ಸ್ ಕೊಟ್ಬಿಡ್ತೀನಿ.
ಹಾ ಏನ್ ಮಾಡಿದ್ರ ಅಂದ್ರ ಡೈವರ್ಸ್ ಕೊಟ್ಬಿಡ್ತಿ.
ಆ ನೀನು ಬಿಟ್ಟಾಕ್ಬಿಡ್ತೀನಿ, ಹೋಗ್ ಸಾಯಿ ನೀನು ತವರ ಮನೆ ಹುಬ್ಳಿಯಾಗ.
ಶಿವ ಶಿವ, ಅಯ್ಯಯ್ಯೋ ಯಪ್ಪ, ಇಂಥ ಮ್ಯೂಸಿಕ್ ಎಲ್ಲ ಹಾಕಬಿಟ್ರೆ ಅಳು ಬರುತ್ತೇನೋ ನೋಡು. ಹಿರಿಯ, ಯಾವತ್ತಿದ್ರು ನೀನ ನನ್ನ ಬಾಳಿನ ಪತಿ ಅಂದ ಮೇಲೆ ಇನ್ನು ಮುಂದ ಯಾವ ಹುಡುಗನ ಕಣ್ಣೆತ್ತು ನೋಡಂಗಿಲ್ಲ, ಯಾವ ಹುಡುಗನ ಕೂಟ ಮಾತಾಡಂಗಿಲ್ಲ, ಯಾವ ಹುಡುಗನ ಟಚ್ ಮಾಡಂಗಿಲ್ಲ.
ಹಂಗಾರ ನೀನೇ ನನ್ನ ಬಾಳ ಸಂಗಾತಿ ಅಂದಂಗಾತು.
ನೀನಾ ನನ್ನ ಬಾಳಿನ ಸತಿ.
ಸತಿ ಅಲ್ಲ ಪತಿ ಹೇಳ.
ಹೋಗೋಣ.
ಆ, ಏ ಹೋಗೋಣ. ಹೋಗಿಂತ ಮುಂದೆ ಒಂದು ಬೆವರು ಇಳಿಸಿ ಹೋಗೋಣ. ಯಾಕಂತಂದ್ರ ಈಗ ನೀ ತವರ್ ಮನೆ, ನಾನು ಹುಬ್ಬಳ್ಳಿ ಹೋಗ್ಬೇಕಲ್ಲ.
ಹಂಗಂತಿ ಶುರು ಮಾಡ.
ಆ.
ಇದೇ ನೋಟ ಇದೇ ಆಟ, ಇದೇ ನೋಟ ಇದೇ ಆಟ, ಕಂಡಂತೆ ಚಲುವೆ ನಾ ಸೋತೆ, ಕಂಡಂತೆ ಚಲುವೆ ನಾ ಸೋತೆ. ಅಂದು ನಿನ್ನ ಮಾತು ಕೇಳಿ ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು. ಅಂದು ನಿನ್ನ ಮಾತು ಕೇಳಿ ಬೆರಗಾದೆನು, ಇಂದು ನಿನ್ನ ಸ್ನೇಹ ಕಂಡು ಮನಸೋತೆನು.
ಇದೇ ಆಟ, ಇದೇ ನೋಟ, ಇದೇ ಆಟ, ಕಂಡಂತೆ ಚೆಲುವನ ಸೋತೆ, ಕಂಡಂತೆ ಚೆಲುವನ ಸೋತೆ. ನಿನ್ನ ಮಾತು ಮುತ್ತಂತೆ, ನಿನ್ನ ಪ್ರೀತಿ ಜೇನಂತೆ, ನಿನ್ನ ಸ್ನೇಹ ಬಾಳೊಂದು ಸೊಗಸಾಗಿದೆ.
ನಿನ್ನ ಎದೆ ಹೂವಂತೆ, ನಿನ್ನ ಬಾಯು ಹಣ್ಣಂತೆ, ನಿನ್ನ ರೂಪ ಕಣ್ಣಲ್ಲಿ ಮನ ಮಾಡಿದೆ.
ನಿನ್ನ ಮಾತು ಮುತ್ತಂತೆ, ನಿನ್ನ ಪ್ರೀತಿ ಜೇನಂತೆ, ನಿನ್ನ ಸಿರಿ ಬಾಳೊಂದು ಸೊಗಸಾಗಿದೆ.
ಆ ನಿನ್ನ ಕೆನ್ನೆ ಹೂವಂತೆ, ನಿನ್ನ ಮೈ ಹೂವಂತೆ, ನಿನ್ನ ರೂಪ ಕಣ್ಣಲ್ಲಿ ಮನ ಮಾಡಿದೆ.
ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತೆಕ್ಕೆಯಲ್ಲಿ ನಾನು ಬಿದ್ದೆ. ಮುದ್ದು ಮುದ್ದು ಮಾತನಾಡಿ ನನ್ನ ಗೆದ್ದೆ, ನಿನ್ನ ತೋಳ ತೆಕ್ಕೆಯಲ್ಲಿ ನಾನು ಬಿದ್ದೆ.
ಇದೇ ನೋಟ ಇದೇ ಆಟ, ಕಂಡಂತೆ ಚಲುವೆ ನಾ ಸೋತೆ, ಕಂಡಂತೆ ಚಲುವೆ ನಾ ಸೋತೆ.
ನೋಡಿ ನೋಡಿ ಹೀಗೆ ನೋಡಿ ಕೊಲ್ಲಬೇಡವು, ಇನ್ನು ಎಂದು ನನ್ನ ದೂರ ನಿಲ್ಲಬೇಡವು. ನೋಡಿ ನೋಡಿ ಹೀಗೆ ನೋಡಿ ಕೊಲ್ಲಬೇಡವು, ಇನ್ನು ಎಂದು ನನ್ನ ದೂರ ನಿಲ್ಲಬೇಡವು. ಲಾ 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 ಲಾ.